Hi friends, welcome back to my channel Vasu Kannada vlogs. Friends, ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಇದು ಬಂದು ನಾನು ಮಾರ್ನಿಂಗ್ ಲಾಗ್ ಮಾಡ್ತಾಯಿದ್ದೀನಿ. ಇದು ಬಂದು ನಾನು ನೇಟಿವಲ್ಲಿ ಲಾಗನ್ನು ಮಾಡ್ತಾಯಿದ್ದೀನಿ ಇವತ್ತು. ನೋಡಿ, ಇದು ಟೈಮ್ ಬಂದು ಈಗ 8 ಗಂಟೆ ಆಗಿದೆ. ಈಗ ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಮಾಡಿ, ನಮ್ಮಮ್ಮ ಪೂಜೆ ಎಲ್ಲ ಮಾಡಿದ್ದಾರೆ. ಆ್ಯಂಡ್ ಇನ್ನು ನಮ್ಮಮ್ಮ 8 ಓ ಕ್ಲಾಕ್ಗೆ ವರ್ಕ್ ಹೋಗೋದ್ರಿಂದ ನಮ್ಮಮ್ಮ ಪೂಜೆಯನ್ನು ಮಾಡಿದ್ದಾರೆ. ಇನ್ನು ನಮ್ಮಮ್ಮನೂ ಕೆಲಸಕ್ಕೆ ಹೋದರು. ಈಗ ಟೈಮ್ ಬಂದು 8:30 ಆಗ್ತಿದೆ. ನಾನು ಜಸ್ಟ್ ಈಗ ಸ್ಟಾರ್ಟ್ ಮಾಡಿದ್ದೀನಿ ಲಾಗನ್ನು. ಆ್ಯಂಡು ನಾನು ಡೇ ಫುಲ್ ನನ್ನ ನೇಟಿವಲ್ಲಿ ನನ್ನ ಡೇ ಫುಲ್ ಹೇಗಿರುತ್ತೆ ಅಂತ ನಾನು ಈ ಲಾಗೆಲ್ಲ ತೋರಿಸಿದ್ದೀನಿ.
ಚಾಮಿ ಮಕ್ಕು ರಾಮ್ ರಾಮ್ ಮಾಡು. ಕ್ಲಾಪ್ಸ್ ಕ್ಲಾಪ್ಸ್ ಕ್ಲಾಪ್ಸ್. ಕೋತಿ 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 ಕೋತಿ. ಎಲ್ಲಿ ಕೋತಿ? ಕೋತಿ ಬಾಬಾ ಅನ್ನು, ಬಾಬಾ ಕೋತಿ ಬಾಬಾ ಅನ್ನು, ಬಾ ಅನ್ನು, ಕೋತಿ ಬಾಬಾ ಬಾಬಾ. ಕಣ್ಣು ಯಾವುದಮ್ಮ? ಕಣ್ಣು ಯಾವುದು? ಮೂಗದು. ಕಿವಿ ಕಿವಿ ಯಾವುದು? Good girl, good girl.
ಪಾಪ.
ಪಾಪ ಯಾರದು? ಪಾಪ ಪಾಪನ ಅದು? ಕಿಸ್ ಕೊಡು ಪಾಪಾಗೆ, ಕಿಸ್ ಕೊಡಮ್ಮ, ಕಿಸ್ ಕೊಡು ಪಾಪಾಗೆ, ಕಿಸ್ ಕೊಡು, ಛೀ, ಕಿಸ್ ಕೊಡು ಪಾಪಾಗೆ, ಪಾಪ ಕಿಸ್ ಕೊಡು ಮಾ. ಬಾಯ್ ಬಾಯ್ ಹೇಳು, ಬಾಯ್ ಹೇಳು. Okay, good girl.
Friends, ಇನ್ನು ನಾನು ನಮ್ಮಮ್ಮ ಕೆಲಸಕ್ಕೆ ಹೋಗೋದ್ರಿಂದ ನಾನು 7:30ಗೆ ಕುಕ್ ಮಾಡಿಬಿಡ್ತೀನಿ. ಈಗ ವೆಜಿಟೇಬಲ್ ಸಾಂಬಾರು ರೈಸ್ ಮಾಡಿದ್ದೀನಿ, ಅದ್ರ ಜೊತೆಗೆ ಸ್ವಲ್ಪ ಚಪಾತಿ ಮಾಡಿದ್ದೀನಿ. ನಮ್ಮಮ್ಮಗೆ ಲಂಚ್ಗೂ ಅದೇ ಹಾಕ್ಕೊಂಡು ಹೋಗ್ತಾರೆ. ಇನ್ನು ನೈಟ್ ಬಂದರೆ ಇನ್ನು ಬೇರೆ ಕುಕ್ ಮಾಡಬೇಕು.
ಇನ್ನು ನನ್ನ ಮಗಳು ಸಹ ಅವಳು ರೈಸ್ ಸಾಂಬಾರನ್ನೇ ತಿಂತಾಳೆ ಮಾರ್ನಿಂಗು. ಟಿಫನ್ ಮಾಡಿದರೆ ಟಿಫನ್ ತಿಂತಾಳೆ. ಈಗ ಚಪಾತಿ ಕೊಟ್ಟಿದ್ದೀನಿ ನೋಡಿ, ಪ್ಲೇಟ್ಗೆ ಎಲ್ಲ ಹಾಕ್ಕೊಟ್ಟಿದ್ದೀನಿ. ಬಟ್ ಅವಳು ತಿಂತಾ ಇಲ್ಲ, ಏನೇನು ಮಾಡ್ತಿದ್ದಾಳೆ ಅಂತ. ಮಕ್ಕಳು ಅಂದ್ರೇ ಇಷ್ಟ ಅಲ್ವಾ. ನೋಡಿ ಎಲ್ಲ ಚೆಲ್ಬಿಡ್ತಾಳೆ, ಮತ್ತೆ ಎತ್ತಿ ಪ್ಲೇಟ್ಗೆ ಹಾಕ್ತಾಯಿದ್ದಾಳೆ.
ಏ ಅಮ್ಮು, ಹಂಗೆ ಮಾಡ್ಬೋದಾ ಹಂಗೆ? ಅಮ್ಮು ಎತ್ತಾಕು, ಎಲ್ಲ ಎತ್ತಾಕು, ಪ್ಲೇಟಲ್ಲಿ ಎತ್ತಾಕು. ನೋಡು, ಹಂಗೆ ಮಾಡಬಾರ್ದು. ನೀನು ಬ್ಯಾಡ್ ಗರ್ಲ್ ಹೋಗಮ್ಮ, ನೀನು ಬ್ಯಾಡ್ ಗರ್ಲ್ ತುಷಿಕಾ, ನೀನು ಬ್ಯಾಡ್ ಗರ್ಲಮ್ಮ. ತುಷಿಕಾ, ತುಷಿಕಾ, ನೀನು ಬ್ಯಾಡ್ ಗರ್ಲ್. ಅಮ್ಮು, ಏಯ್
ಮತ್ತು ಇದು ಬಂದು ಅಲೋವೆರಾ, ಇದು ಬೇರೆ ಟೈಪು. ಅಂದರೆ ಇದು ಫೇಸ್ಗೆ ಎಲ್ಲ ಯೂಸ್ ಮಾಡಲ್ಲ ಅಂತ ನನಗೆ ಗೊತ್ತು. ಬಟ್ ಇದು ನಾರ್ಮಲ್ ನ್ಯಾಚುರಲ್ ಇದು. ಬಟ್ ಅದು ಒಂಥರ ಡಿಫ್ರೆಂಟಾಗಿದೆ, ಅದು ಯಾವತ್ತೂ ಹಚ್ಚಿ ನೋಡಿಲ್ಲ ನಾನು. ಅದು ಒಂಥರ ಡಿಫ್ರೆಂಟಾಗಿದೆ. ಬಟ್ ಅದು ಚಿಕ್ಕದು, ನಾರ್ಮಲ್ ಅಲೋವೆರಾ ಥರ ಅದು ದೊಡ್ಡ ಸೈಜ್ ಆಗೋದಿಲ್ಲ, ಸ್ವಲ್ಪ ಚಿಕ್ಕದಾಗಿ ಅಲ್ಲಲ್ಲೇ ಗ್ರೋ ಆಗುತ್ತೆ ಅದು. ಆ್ಯಂಡ್ ನನಗೆ ಮನೆ ಹತ್ರ ಪ್ಲ್ಯಾಂಟ್ಸ್ ಇರಬೇಕು ಅಂದರೆ ತುಂಬ ಇಷ್ಟ. ನೋಡಿ, ಇದು ನಾನು ಲಾಸ್ಟ್ ಲಾಗಲ್ಲಿ ನಾನು ಇದು ನೀರಲ್ಲಿ ಇಕ್ಕಿದ್ದೆ, ಗ್ರೋ ಆಗುತ್ತೆ ಅಂತ. ನೋಡಿ, ನಾವು ಇಲ್ಲಿ ಪಾಟಲ್ಲಿ ಇಕ್ಕಿದ್ದೀನಿ, ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ. ನೋಡಿ, ನನ್ನ ಮಗಳಂತೂ ಎಲ್ಲ ಕಿತ್ಬಿಡ್ತಾ ಇದ್ದಾಳೆ. ಆ್ಯಂಡ್ ಇದು ಬಂದು ನನಗೆ ಕನ್ನಡ ಅಲ್ಲಿ ಗೊತ್ತಿಲ್ಲ ಹೆಸರೇನು ಅಂತ.
ಕಿತ್ತಬಾರ್ದಮ್ಮ.
ಬಟ್ ಅದು ಕೋಲ್ಡ್ ಆದಾಗೆಲ್ಲ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ತಿಂತಾರೆ, ತುಂಬಾ ಕ್ಯೂರ್ ಆಗುತ್ತೆ ಅದು ತಿಂದರೆ. ಆ್ಯಂಡ್ ಚಿಕ್ಕ ಮಕ್ಕಳಿಗೆಲ್ಲ ಅದನ್ನು ರಸವನ್ನು ಸಹ ಕುಡಿಸ್ತಾರೆ. ಆ್ಯಂಡ್ ಇದು ನಮ್ಮ ಮನೆ ಬ್ಯಾಕ್ ಸೈಡು. ನೋಡಿ, ಈ ಗಿಡ ಯಾರಿಗೆ ಗೊತ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದು ನೋಡೋಕ್ಕೆ ಹೂವು ಎಷ್ಟು ಕಲರ್ಫುಲ್ಲಾಗಿ ನೋಡೋಕ್ಕೆ ಚೆನ್ನಾಗಿದೆ ಅಲ್ವಾ. ಬಟ್ ಅದು ಕಿತ್ತಿದ ತಕ್ಷಣ ಸ್ವಲ್ಪ ಹೊತ್ತಿಗೆ ಅದು ಬಾಡೋಗ್ಬಿಡುತ್ತೆ. ಆ್ಯಂಡ್ ನಮ್ಮ ಮನೆ ಪಕ್ಕನೇ ಒಂದು 10 ಫೀಟ್ಸ್ ಕೂಡ ಇಲ್ಲ, ಪಕ್ಕದಲ್ಲೇ ಟವರ್ ಬೇರೆ ಇದೆ. ಸೊ ಅದರಿಂದ ಗಿಡಗಳು ಅಷ್ಟೊಂದು ಗ್ರೋ ಆಗಲ್ಲ ಅಂತ ಅಂದ್ಕೊತಾ ಇದ್ದೀನಿ. ಅದಕ್ಕೆ ನಾವು ಏನೇ ಪ್ಲ್ಯಾಂಟ್ಸ್ ಬ್ಯಾಕ್ ಸೈಡ್ ಹೋಮ್ ಏನೇ ಪ್ಲ್ಯಾಂಟ್ಸ್ ಇಟ್ಟರೂ ಸಹ ಅದು ಸರಿಯಾಗಿ ಗ್ರೋ ಆಗಲ್ಲ, ಅಲ್ಲೇ ಗ್ರೋ ಆಗಲ್ಲ, ಅಲ್ಲೇ ಹೆಂಗಿರುತ್ತೋ ಹಂಗೆ ಇದ್ಬಿಡುತ್ತೆ.
ಬಾ ಹೋಗೋಣ.
ಆ್ಯಂಡ್ ಮೇನ್ ಥಿಂಗ್ ಏನಂದರೆ ಟವರ್ ಇರೋದ್ರಿಂದ ಕೋತಿಗಳೆಲ್ಲ ಸ್ವಲ್ಪ ಜಾಸ್ತಿ ಬರುತ್ತೆ.
ಬಾ ಬಾ ಹೋಗೋಣ. ಇಲ್ಲ ಬಾ, ಟ್ರ್ಯಾಕ್ಟರ್ ಬರ್ತಾ ಇಲ್ಲ, ಬಾ ಬಾ
ಸೊ ಅವು ಇದ್ದಿದ್ದು ಹಾಳು ಮಾಡಿಬಿಡುತ್ತೆ ಗಿಡಗಳನ್ನು. ಸೊ ಅದಕ್ಕೆ ನಾವೇನು ಅಷ್ಟೊಂದು ನೆಟ್ಟಿಲ್ಲ.
ಬಾ ಬಾ.
ಇಲ್ಲಿ ಮನೆ ಮುಂದೆ ನಾವು ಸ್ವಲ್ಪ ಪಾಟ್ಸಲ್ಲಿ ಶೋಗೆ ಅಂತ ನಾವು ಇಟ್ಕೊಂಡಿದ್ದೀವಿ ಅಷ್ಟೇ.
ಇಲ್ಲ ಬಾ.
ಆ್ಯಂಡ್ ಈ ಪ್ಲ್ಯಾಂಟ್ ಬಂದು ಬ್ರಹ್ಮಕಮಲ ಅಂತಾರೆ. ಬ್ರಹ್ಮಕಮಲ ಹೂವು ಬಿಡುತ್ತಲ್ವ, ಆ ಪ್ಲ್ಯಾಂಟು ನೋಡೋಕ್ಕೆ ಓಲ್ಡ್ ಆಗಿದೆ, ಬಟ್ ಇದರಲ್ಲಿ ಸೀಸನ್ ಬಂದಾಗ 15 to 20 ಹೂವುಗಳು ಅನ್ನೋದು ಬಿಡುತ್ತೆ ಅದರಲ್ಲಿ. ಬಟ್ ಕೋತಿಗಳಿರೋದ್ರಿಂದ ಎಲ್ಲ ಕಿತ್ಬಿಡುತ್ತೆ ಅಷ್ಟೇ. ಆ್ಯಂಡ್ ಇದು ಮನಿ ಪ್ಲ್ಯಾಂಟು. ಮನಿ ಪ್ಲ್ಯಾಂಟು ಇಷ್ಟು ದಿನ ನಾನು ಆ ಕಡೆ ಬ್ರಹ್ಮಕಮಲ ಗಿಡಕ್ಕೆ ಇಕ್ಕಿದ್ದೆ, ಬಟ್ ಅದು ಎಲ್ಲ ಸುಟ್ಕೊಂಡ್ಬಿಟ್ಟಿತ್ತು. ಸೊ ಇಲ್ಲಿ ಕಡೆ ಚೆನ್ನಾಗಿರುತ್ತೆ ಅಂತ ಎಲ್ಲ ತೆಗೆದು ಇಲ್ಲಿ ಇಕ್ಕಿದ್ದೀನಿ, ಚೆನ್ನಾಗಿ ಕಾಣಿಸ್ತಿದೆ ಈಗ. ಆ್ಯಂಡ್ ಈಗ ಬಂದು ಈವ್ನಿಂಗ್ ಆಗಿದೆ ಫ್ರೆಂಡ್ಸ್. ಇನ್ನು ಈವ್ನಿಂಗು ಸ್ವಲ್ಪ ಬಟ್ಟೆ ಇತ್ತು ಒಣಗಾಕೋದು. ಸೊ ನೋಡಿ, ನಮ್ಮ ಚಿನಿಮಾ ಅಂತೂ ಕರ್ಕೊಂಬಂದಿಲ್ಲ ಅಂದರೆ ಅವಳೇ ಹತ್ತು ಬಂದುಬಿಡ್ತಾಳೆ. ಅವಳಿಗೆ ಭಯ ಅನ್ನೋದೇ ಇಲ್ಲ, ಸ್ಟೆಪ್ಸ್ ಹತ್ಬಿಡ್ತಾಳೆ, ಅವಳೇ ಇಳಿದ್ಬಿಡ್ತಾಳೆ. ನೋಡಿ, ನಮ್ಮ ನೇಟಿವ್ ವ್ಯೂ ಹೆಂಗಿದೆ ಅಂತ ತೋರಿಸ್ತಾ ಇದ್ದೀನಿ ಈಗ. ಫ್ರೆಂಡ್ಸ್, ಈ ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. Thanks for watching.